ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಜ್ವಲು. ನಾನು ಎರಡನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಒಂದು ಕಥೆಯನ್ನು ಹೇಳುತ್ತೇನೆ. ಇಬ್ಬರು ಸ್ನೇಹಿತರಿದ್ದರು. ಆ ಇಬ್ಬರು ಸ್ನೇಹಿತರು ದಿನ ತಮ್ಮ ಹೊಲದ ಪಕ್ಕದಲ್ಲಿ ಗಿಡಗಳನ್ನು ಕಡಿದುಕೊಂಡು ಬಂದಿದ್ದರು. ಅವನು ಮಾಡಿ ರೊಕ್ಕವನ್ನು ಜಮಾಯಿಸಿದ್ದರು. ಒಂದು ದಿನ ಒಬ್ಬ ರೈತ ಹೋಗ್ಕೊಂಡಿದ್ದ. ಆ ರೈತ ಅಂದ ಅವನ ಸ್ನೇಹಿತ, ಎದ್ದು ಏಳು, ಟೈಮು ಆಗಿದೆ, ನಾವು ಹೋಗಬೇಕು ಕಟ್ಟಿಗೆ ಕಡಿಯಕ್ಕೆ ಅಂತ ಹೇಳಿದ. ಅವ ಏನಂದ ಅಂದರೆ, ಇನ್ನೂ ಟೈಮ್ ಆಗಿಲ್ಲ, ನಾವು ಬೇಕಾದಷ್ಟು ಟೈಮ್ ಅದೇ, ನಾ ಯಾವಾಗ ಬೇಕಾದ್ರೂ ಹೋಗಬೇಕು ಅಂದ. ಅವಾಗ ಆ ಒಬ್ಬ ಸ್ನೇಹಿತ ಒಬ್ಬನೇ ಹೋದ. ಅವ ಹೋಗಬೇಕಾದರೆ ಅಲ್ಲಿ ಒಂದು ಗಿಡವನ್ನು ಅವಿಗೆ ಕಾಣಿತು. ಅದು ತುಂಬ ಉದ್ದಾಗಿತ್ತು. ಅದನ್ನು ಅವ ಕಡಿದು ಮನೆಗೆ ತಂದು ರೊಕ್ಕವನ್ನು ತೆಗೆದು ಜಮಾಯಿಸಿದನು. ಆವಾಗ ಆ ಇನ್ನೊಬ್ಬ ಸ್ನೇಹಿತೆಗೆ ತುಂಬ ಬೇಸರವಾಯಿತು. ಅವ ತಾನು ಕೂಡ ಹಾಗೆ ಮಾಡಿದನು. ಆವಾಗ ಒಂದು ದಿನ ಅವನ ಸ್ನೇಹಿತ ಹೋದ. ಅಲ್ಲಿ ಒಂದು ಕೊಡಲೆ ಜಾರು ನೀರು ಒಳಗೆ ಬಿದ್ದು ಬಿಡ್ತು. ಅವ ಅಂದ, ಅಯ್ಯೋ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ. ತಕ್ಷಣ ದೇವಿ ಹೊರಗೆ ಬಂದರು. ಆ ದೇವಿ, ಎದಕ್ಕೂ ಕಂದ, ನೀ ಎದಕ್ಕೆ ಅಳತಿ ಅಂತ ಕೇಳಿದ. ಆ ದೇವಿ ಅಂದಳು, ನೀನು ಏನು ಆಯಿತು ನಿನಗೆ ಅಂತ ಕೇಳಿದ. ಆ ದೇವಿ ಅಂದಳು, ಆ ಸ್ನೇಹಿತ ಅಂದ, ನನ್ನ ಕೊಡಲೆ ನೀರು ಒಳಗೆ ಬಿದ್ದು ಬಿಟ್ಟಿದೆ. ಅವ ಅಂದ ಸ್ನೇಹಿತ, ಇದು ಆ ದೇವಿ ತಗೊಂಡು ಬಂದಳು, ಇದು ಚಿನ್ನದ, ಇದು ಚಿನ್ನದ ನಿಂದ ಅಲ್ಲ ಅಂತ ಹೇಳಿದ. ಅಂದಗುಳೆ ಮತ್ತು ಅವ ಬೆಳ್ಳಿದನ್ನು ತೋರಿಸಿದಳು ದೇವಿ. ಅದು ಕೂಡ ನಂದು ಅಲ್ಲ ಅಂತ ಹೇಳಿದ. ನೆಕ್ಸ್ಟ್ ತಂದೆ ತಂದು ದೇವಿ ತಂದು ಕೊಟ್ಟಳು. ಹ್ಞೂ, ಇದು ನಂದು ಅಂತ ಹೇಳಿದ. ಈ ಕತೆ ಸುಳ್ಳು ಹೇಳಬಾರದು ಅಂತ ಹೇಳಿ ಪ್ರಾಮಾಣಿಕ ಕಥೆಯನ್ನು ನಾನು ಹೇಳುತ್ತೇನೆ. ಬೆಲ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಹಾಂ, ಇನ್ನೊಂದು ಮಾಡೋಕ್ಕೆ ಹೋಗಬೇಡಿ. ನಂದು ಏನಾದ್ರು ತಪ್ಪಿತ್ತಂದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾ ಪಾರ್ಟ್ ಬಿ ಒಳಗೆ ಇಂಥಾದ ಮುಂದೆ ಮುಂದೆ ಹೇಳ್ಕೊತ ಹೋಗ್ತೀನಿ. ಮತ್ತೊಂದು ಹೇಳ್ತೀನಿ. ಇಬ್ಬರು ಸ್ನೇಹಿತರಿದ್ದರು. ಅವರು ಹೊಂಟಿದ್ರು. ಅವರು ಗಿಡನೇ ಕಡಿತಿದ್ರು. ಅವರು ಹೊಂಟಿದ್ರು. ಹೋಗು ಮುಂದಾಗ ಇಬ್ಬರು ಸ್ನೇಹಿತರು ಕಟ್ಟಿಗೆ ಕೊಡು ಮುಂದಾಗ ಒಬ್ಬ ಸ್ನೇಹಿತೆಗ ಚಿನ್ನ ಸಿಕ್ತು. ಚಿನ್ನ, ಆ ಚಿನ್ನ ಏನಂದ, ಗೆಳೆಯ ಗೆಳೆಯ, ಅವ ಒಬ್ಬ ಇನ್ನೊಬ್ಬ ಇದ್ದ ಗೆಳೆಯ, ಗೆಳೆಯ ಗೆಳೆಯ, ನನಗೆ ತುಂಬ ಹಸಿವಾಗುತ್ತದೆ, ನೀನು ಅನ್ನವನ್ನು ತಗೊಂಡು ಬಾ, ನಾನು ಮಕ್ಕೊಂಡಿರ್ತೀನಿ ಅಂತ ಹೇಳಿರ್ತಾನೆ. ಅವ ಅಂದ ಗೆಳೆಯ ಬಂದು ಗೆಳೆಯ ಗೆಳೆಯ ಅಂತ ಹುಡುಕಾಡಿದ. ಆದರೆ ಅವ ಸಿಗಲಿಲ್ಲ. ಹಿಂದು ಬಂದು ಅವನು ಕೊಂದು ಬಿಟ್ಟ ಆ ಗೆಳೆಯ. ಆಮೇಲೆ ತಾನೂ ಅವ ಅನ್ನಗಳಿಗೆ ವಿಷ ಹಾಕಿದ್ದ, ತಾನು ಸತ್ತರು. ಅವು ಮೂರನೇ ಪಾಲು ಜನರಿಗೆ. ಧನ್ಯವಾದ.